ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ನೋಡಿ. ಪೂಜೆ ಆಗಿ ಈಗ ಕಾಫಿ ಕುಡಿಯೋಕ್ಕೆ ಬಂದೆ. ತಿಂಡಿ ಮಾಡೋಣ ಅಂತ ರೈಸಿಗೆ ಇಟ್ಟು ಬಂದೀನಿ. ಪುಳಿಯೋಗರೆ ಮಾಡೋಣ ಅಂತ. ಪುಳಿಯೋಗರೆನ ಚಿತ್ರಾನ್ನ ನೋಡಬೇಕು. ನನ್ನ ಮಗ ಮಲ್ಕೊಂಡಿದ್ದಾನೆ. ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದಾನೆ. ಏಳೋದು, ಕೂರೋದು, ಆಡೋದು, ಸುಸ್ಸು ಬರುತ್ತಮ್ಮ, ನೀರು ಕುಡಿಬೇಕು. 2-3 ಸರಿ ನೀರು ಕುಡಿದು 6:30 ಅಷ್ಟೊತ್ತಿಗೆ ಏನೋ ಮಲಗಿದ್ದಾನೆ. ನಂಗಂತೂ ಜೋರು ನಿದ್ದೆ. ನಾ ಮಲ್ಕೊಳ್ತಿದ್ದೆ, ಅವ್ನು ಎದ್ದೆದ್ದು ಕೂರ್ತಿದ್ದ. ಚಳಿ ಇರ್ತಿತ್ತು, ಆದರೂ ಬೆಡ್ಶೀಟ್ ಹೊತ್ತಿದ್ದ. ಫುಲ್ ನಿದ್ದೆ ಬಂದಮೇಲೆ ನಾನೇ ಬೆಡ್ಶೀಟ್ ಹೊದಿಸಿ. ಈಗ ಇನ್ನೂ ಎದ್ದಿಲ್ಲ, ಮಲಗಿದ್ದಾನೆ. ಸೊ ಕಾಫಿ ಕುಡ್ಕೊಂಡು ಕೆಲಸ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಟುಡೇ ಹೇಳಿದ್ನಲ್ಲ ಪುಳಿಯೋಗರೆ. ನನ್ನ ಮಗ 9 ಗಂಟೆಗೆ ಎದ್ದ. ಈಗ ನನ್ನ ಪುಳಿಯೋಗರೆನೂ ರೆಡಿಯಾಗಿದೆ. ಏನೋ ಒಂದು ಟೋಸ್ಟಿಂದ ನಿಂಗೆ ತಿಂತಾನೆ ಅಂತಂದು ಗೊತ್ತಿಲ್ಲ, ನೋಡಿ ತಿನ್ನಿಸ್ಬೇಕು. ಟ್ರೈ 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 ಅಗೇನ್. ಅಲ್ಲಿ ನೋಡಿ ಏನು ಮಾಡ್ತಿದ್ದಾನೆ. ಬೆಳ್ಳುಳ್ಳಿ ಹಾಕೊಂಡು ಗುತ್ತದಾನೆ. ಇದೇ ಕೆಲಸ. ಅದು ತೆಗಿಯಕ್ಕೆ ಬರಲ್ಲ ಮಗನೇ. ಅದು ಬೇರೆ ತಗ, ಅದೆಂತಕ್ಕೆ ಬೇರೆ ತಗೊಂಡು ಆಟಾಡು. ಬೇರೆ ತಗ, ಅದು ಬಂದಿಲ್ಲ ಅಂದರೆ. ಅದು ಇಲ್ದಿದ್ದು ನೋಡಿ ತಗ, ಅದರಲ್ಲೂ ಇದೆ. ಯಾವ್ದಿಲ್ಲ ಅದು ತಗೋ. ಎಂತ ಮಾಡ್ತಾನ ನೋಡೋಣ. ಅಮ್ಮ ಮಗನ ಹಗ್ಗ ಜಗ್ಗಾಟ. ಯಾರು ವಿನ್ ಆಗ್ತಾರೆ, ಯಾರು ಹರ್ ಜಾಯೇಗ ಜಿತ್ ಜಾಯೇಗ. ದೇಖೋ ಅಭಿ ರುಕೋ ಅಭಿ ಮ್ಯಾ ರೋಚಕ. ಓ ಮಗ ಹರ್ ಜಾಯ, ಹರ್ ಗಯಾ. ತಿಂಡಿ ಆಯ್ತಾ? ನಮ್ದು ಪುಳಿಯೋಗರೆ.
ಅನ್ನ ಬಿಟಿ.
ಹಾಂ, ಅಣ್ಣ ಎಂತ ಮಾಡ್ತಾನೆ?
ಅಣ್ಣ.
ಏನು ಮಾಡ್ತಿದ್ದಾನೆ?
ಮೀನು.
ಹಾಂ, ಮತ್ತೆ?
ಮತ್ತೆ.
ಏನೂ ಇಲ್ಲ. ಸ್ವಸ್ತಿಕ್ ಇದ್ದಾನೆ, ಫೋನಲ್ಲಿ ಮಾತಾಡ್ತಾ ಇದ್ದಾನೆ. ಯಾರ ಜೊತೆ ಸ್ವಸ್ತಿಕ್ ಮಾತಾಡ್ತಿದೀಯಾ? ಸ್ವಸ್ತಿ ಯಾರ ಜೊತೆ ಮಾತಾಡ್ತಿದ್ದಾನೆ? ಕಟಾತ್ ಸ್ವಸ್ತಿ ಫೋನ್. ಯಾರ ಜೊತೆ, ಯಾರ ಜೊತೆ ಮಾತಾಡ್ತಿದ್ಯಾ?
ಅಜ್ಜಿ.
ಅಜ್ಜಿ ಜೊತೆಗಾ? ಇಲ್ಲೇ ನಮ್ಮ ಮನೆ ಮೇಲ್ಗಡೆ ಫ್ಲೋರಲ್ಲಿ, 5ನೇ ಫ್ಲೋರಲ್ಲಿ ಜೇನುಹುಳ ಕಟ್ಟಿತ್ತು ಗೂಡು. ಅದನ್ನು ಗೂಡನ್ನ ಬಿಟ್ಟು ತೆಗಿತಾ ಇದ್ದಾರೆ. ಬನ್ನಿ, ಇಲ್ಲಿ ಹೆಂಗೆ ಕಾಣ್ತಿದೆ ಹುಳ. ಫೋನಲ್ಲಿ ಹುಳನೇ ಕಾಣಿಸ್ತಾ ಇಲ್ಲ. ಹಾಂ ನೋಡಿ ಅಲ್ಲಿ ಕಾಣಿಸ್ತಿದ್ಯಾ ಮಗನೇ ಹುಳ? ಮೇಲೆ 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 ಅಲ್ಲಿ ನೋಡು, ಅಲ್ಲಿ ಅವ್ರ ಮನೆ ಹತ್ರ ಮೇಲೆ ಮೇಲೆ ಹುಳ ಓಡಾಡ್ತಿದ್ದಾವಲ್ಲ. ಬರೀತಾನಂತೆ ಫ್ರೆಂಡ್ಸ್. ಹಾಂ ಬರೀ, ಎಂತ ಬರೀತೀಯ?
ಅಮ್ಮ.
ಅಮ್ಮ ಬರಿಬೇಕು ಫಸ್ಟು.
ಹಾಂ.
ಅಮ್ಮ ಇದು ಬರೆಯೋದೇ ಇಲ್ಲ. ಹಾಂ, ಅಮ್ಮ ನನ್ನ ಮುದ್ದು ಅಮ್ಮ. ಅಮ್ಮ ಅಂತ ಬರ್ದೆ ಮಗನೇ ನಾನು. ನೀ ಏನು ಬರೀತೀಯ? ಸ್ವಸ್ತಿಕ್ ಅಂತ ಬರೀತೀಯಾ? ಇದ್ರಲ್ಲಿ ಜಾಗ ನಿಂಗೆ ಬರೆಯೋಕ್ಕೆ ಜಾಗನೇ ಇಲ್ಲ.
ಹಾಂ.
ಹ್ಞೂ ಬರಿ ಬರಿ, ಆಯ್ತು ಬರಿ. ಇಲ್ಲಿ ಬರಿ, ಖಾಲಿ ಆಯ್ತು, ಇಲ್ಲಿ ಬರಿ. ಹಾಂ.
ಹ್ಞೂ.
ವಾ ವಾ, ಹಾಳಲ್ಲಿ ಬರಿ. ಆ ಪೇಪರ್ ತಗ. ಬೇಡ.
ನೋಡಿ ಫ್ರೆಂಡ್ಸ್, ಅವನು ಅಡುಗೆ ಮಾಡಿ ಊಟ ಮಾಡ್ತದಾನಂತ. ಎಂಥದ್ದು ನೀರನ್ನ ಸೂಪರ್ ಅಂತಾನೆ ಮತ್ತೆ ಅದಕ್ಕೂ ಸೂಪರಾ? ನೀನು ಅಡುಗೆ ಮಾಡಿದ್ದು ನೀನೇ ತಿನ್ಬೇಕು ಮಗನೇ, ಮತ್ತೆ ಯಾರೂ ತಿನ್ನಂಗಿಲ್ಲ. ಪಾತ್ರೆಗಳು ನೋಡಿ ಅಡುಗೆ ಮಾಡೋಕೆ ಒಂದು ಇಟ್ಕೊಂಡಿದ್ದು. ಇಲ್ಲೋಡು, ಇಲ್ಲಿ ನೋಡಿಲ್ಲ, ಸ್ವಲ್ಪ ನೋಡಿಲ್ಲ ನನ್ನ. ಹಂಗೆ ಕೊಡಲ್ಲ, ನಂಗೆ ಕೊಡಲ್ಲ. Hi friends, good evening. ನೋಡಿ ಅವ್ನು ನೋಡಿ ಸೈಕಲ್ ರಿಪೇರಿ ಮಾಡ್ತಿದ್ದಾನೆ. ಹಾಲು ಕುಡಿ ಅಂದರೆ ಕುಡಿಲಿಲ್ಲ, ಅಲ್ಲೇ ಇದೆ. ಅವ್ನು ಹಾಲು ಕೂತಿದೆ, ನಾನು ಕಾಫಿ ಕೊಡಿದೆ, ಅವ್ನು ಹಾಲು ಅಲ್ಲೇ ಕೂತಿದೆ. ಏನೋ ಸೈಕಲ್ ಅಡ್ಡ ಕೂತಾನೆ. ಅಣ್ಣ ಹಾಗೆಲ್ಲ ಮಾಡಿದ್ನಾ? ಹಾಂ, ಬಾಬಾ ಊಟ ಮಾಡ್ದಾ? ಹಾಂ, ಆಮೇಲೆ? ಹಾಂ ಹಾಂ, ಆಮೇಲೆ ಹಂಗೆ ಮಾಡಿ ನಾಯಿನ ಅಣ್ಣನ ಯಾರು? ಸ್ವಸ್ತಿಕ್ ಹಂಗೆ ಮಾಡಿದ್ದಾ? ಹೌದಾ? ಫ್ರೆಂಡ್ಸ್, ಇವತ್ತು ಡಿನ್ನರಿಗೆ ಎಗ್ ಬಿರಿಯಾನಿ ಮಾಡಿದ್ದೀನಿ ನಾನು ಸಿಂಪಲಾಗಿ.
ಇಲ್ಲಿ ಎಲ್ಲಿದೆಯಾ?
ನನ್ನ ಮಗ ತಿನ್ನಲ್ಲ ಮಾರ್ರೆ, ಏನು ಮಾಡಿದ್ರೆ ಏನು ಪ್ರಯೋಜನ? ಒಂದು ಕೋಳಿ ನಿದ್ದೆ ಮಾಡಿ ಎದ್ದ, 8:15 ಮಲಗಿ 8:45ಗೆ ಎದ್ದ. ನೀವು ಮಲ್ತಾನ ನೋಡ್ರಿ ಎದ್ದ. ಎಲ್ಲ ತಯಾರಿ ಮಾಡಿ ಸೊಳ್ಳೆ ಪರ್ದೆಲ್ಲ ಹಾಕಿ ಹಾಸಿಟ್ಟಿದೆ, ಸೊಳ್ಳೆ ಪರ್ದೆ ಹಾಕಿ ಅಲ್ಲಿ ತಗೊಂಡೋಗಿ ಮಲ್ಸಿದ್ರು ಎದ್ದು ಕೂತ್ಕೊಂಡ. ಊಟ ಮಾಡ್ತೀನಿ ಮಗನೇ, ಇದು ತಿನ್ನು ಕೊಡ್ತೀನಿ, ಇದು ತಿನ್ನು, ಇದು ತಿನ್ನು ಕೊಡ್ತೀನಿ ತಿನ್ನಿ. ಮಕ್ಕಳು ಎಷ್ಟು ಇಷ್ಟಪಡ್ತಾರೆ ಮೊಟ್ಟೆ ಅಂದರೆ, ಈ ನನ್ನ ಮಗ ಮುಟ್ಟೋದೇ ಇಲ್ಲ. ಒಂದು ಬೈಟ್ ತಿಂತೀನಿ, ಹೇಗಾಗಿದೆ ನೋಡೋಣ. ಏನ್ರಿ ಹೆಂಗಾಗಿದೆ?
ಸೂಪರ್.
ಪರವಾಗಿಲ್ಲ, ಚೆನ್ನಾಗಾಗಿದೆ. ನಾ ಇಲ್ಲೇ ಇದ್ದೀನಲ್ಲ ನೋಡಿ ಮಗನೇ, ಅದನ್ನ ಮೊಬೈಲಲ್ಲಿ ಒಂದೇ ಅಂತ ನೋಡೋದು. ಫ್ರೆಂಡ್ಸ್, ಒಳ್ಳೆ ಊಟ ಆಯಿತು, ಬಿರಿಯಾನಿ ಚೆನ್ನಾಗಾಯಿತು. ನಾನೇ ಹೊಗಳ್ಕೊತಾ ಇದ್ದೀನಿ, ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಸಿಂಪಲಾಗಿ ಮಾಡಿದ್ದೆ, ಹಾಗಾಗಿ ಎಷ್ಟು ಟೇಸ್ಟ್ ಇತ್ತು. ಸಿಂಪಲ್ ಅಂದರೆ ಎಲ್ಲ ಪೌಡ್ರುಗಳನ್ನ ಹಾಕಿದೆ ಮಾಡಿದೆ, ಆದರೂ ಎಷ್ಟು ಟೇಸ್ಟ್ ಆಗಿತ್ತು. ತುಂಬ ಆಡಂಬರ ಎಲ್ಲ ಮಾಡೋಕ್ಕೆ ಹೋದಾಗ ಅದು ಟೇಸ್ಟ್ ಬರಲ್ಲ. ಓಕೆ, ನನ್ನ ಮಗುಗೆ ನಿದ್ದೆ ಬರಲ್ಲ, ಅದಕ್ಕೆ ಇದೆಲ್ಲ ಸರ್ಕಸ್ಸು. ಅದೊಂದು ದಿನದಲ್ಲಿ ಎಷ್ಟು ಸತಿ ಹಿಡ್ಕೊಂತಾನೋ ಆಟ ಅಂತ ಎತ್ರಿ ಮಾಡ್ರೆ. ಇಲ್ಲಿ ನೋಡಿ, ಕಟ್ಲೇರಿ ತನಕ ಕೂತ್ಕೊಂಡ. ಓ, ಒಳ್ಳೆ ಟೈಮಿಗೆ ತಂದೆ, ಅದನ್ನು ಹಚ್ಬೇಕು ಇವತ್ತು ತಡಿ ನೀನು. ಎಂತ ಬೇಡ, ಹಚ್ಬೇಕು ಮಗನೇ. ಇಲ್ಲ ಹತ್ತೀವಲ್ಲ ಹಿಂಗೆ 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 ಮಾಡ್ತೀವಲ್ಲ ಅದು. ನೀನು ಯಾವಾಗಲೂ ಕುಡಿಯೋ ತಿನ್ನಕ್ಕೆ ಕೇಳ್ತೀಯಾ ಆ ಅಂತ.
ನಿಂಗೆ ಬೇಕಾಗದೆ ಅದೆಲ್ಲ ಬೇಡನೇ. ಚಲೋ ಫ್ರೆಂಡ್ಸ್, ಇವನೇನು ಇವತ್ತು ಮಲ್ಕೋ ಥರ ಕಾಣಿಸ್ತಾ ಇಲ್ಲ. ಅರ್ಧ ಗಂಟೆ ನಿದ್ದೆಗೆ ಇನ್ನು ಎಷ್ಟೋ ತನಕ ನಮ್ಮನ್ನ ಕೂರಿಸ್ತಾನೆ ಗೊತ್ತಿಲ್ಲ. ಓಕೆ, ಬೆಳಗ್ಗೆ ಸಿಗ್ತೀನಿ. Bye, good night, take care, love you all. Bye, good night. ಇಲ್ಲಿ ನೋಡಿ ಹೇಳು ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಇವ್ನು ಬ್ಯಾಡ್ ಬಾಯ್, ಇವ್ನು ಹೇಳ್ತಾ ಇಲ್ಲ. ನೀ ಬ್ಯಾಡ್ ಬಾಯಾ, ಗುಡ್ ಬಾಯಾ? ಅವ್ನು ಬೇರೆ ಕೆಲಸದಲ್ಲಿದ್ದಾನೆ. Okay, bye friends.